ಫಾರ್ಟಿ ಫೈವ್ ತೌಸಂಡ್ ಸಿವಿಲಿಯನ್ಸ್ ಸತ್ತೋಗಿದ್ದಾರೆ. ಇವರು ಮಾಡಿದ್ದು ತಪ್ಪೇ, ಎರಡು ಕಡೆನೂ ತಪ್ಪು ನಡೀತಿದೆ.
ಅಲ್ರಿ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಕೂತ್ಕೊಂಡು ಭಾರತೀಯ ಸೇನೆ ಅಮಾಯಕ ಕಾಶ್ಮೀರಿಗಳನ್ನು ಕೊಲ್ತಾ ಇದೆ ಅಂತ ಮಾತಾಡ್ತಿಲ್ವಾ?
ಇಲ್ಲ ನಮ್ಮ
ಅದು ಪಾಕಿಸ್ತಾನಿಯರಿಗೆ ಅದು ಕರೆಕ್ಟ್ ಅನ್ಸೋದಿಲ್ವಾ?
ನಾನು ಪಾಕಿಸ್ತಾನ ನೋಡಿ, ಪಾಕಿಸ್ತಾನ ಮಾಡೋದು ತಪ್ಪು ಏನಿದೆ ಅಂದರೆ ಅಲ್ಲಿರೋತಕ್ಕಂಥ ಲಕ್ಷ ಲಷ್ಕರ್ ಎ ತೈಬಾಗೆ ಜಾಗ ಮಾಡಿಕೊಟ್ಟಿದ್ದಾರೆ ಅಲ್ಲ, ಅವ್ರು ಮಾಡಿರೋದು ಅದು ತಪ್ಪಾಗಿದೆ. ಲಷ್ಕರ್ ಎ ತೈಬಾನ ನಾವು ಅದನ್ನು ಫಿನಿಶ್ ಮಾಡಬೇಕಂದ್ರೆ ನಮ್ಮ ಕರ್ತವ್ಯ ಇದೆ, ನಾವು ಮಾಡೋಕ್ಕೆ ನಮಗೆ ಅಧಿಕಾರ ಇದೆ, ನಾವು ಮಾಡಬೇಕು. ಏನು ವೆಯ್ಟ್ ಮಾಡ್ತಿದ್ವಿ ನಾವು? ನೋಡಿ, ಟಿ ಆರ್ ಎಫ್ ಅಂತ ಒಂದು ಆರ್ಗನೈಸೇಷನ್, ಅದು ಅವರು ಅವರೇ ಹೊಣೆ ಅಂತ ತೊಗೊಂಡಿದ್ದಾರೆ.
ಉಮರ್ ಶರೀಫ್, ಟಿ ಆರ್ ಎಫ್ಗಳು ಹುಟ್ಟುತ್ತವೆ, ಟಿ ಆರ್ ಎಫ್ನಂಥವು ಸಾಯ್ತವೆ, ಲಷ್ಕರ್ ಎ ತಯ್ಯಬಗಳು ಹುಟ್ಟುತ್ತವೆ, ಸಾಯ್ತವೆ, ಭಯೋತ್ಪಾದಕರು ಹುಟ್ಟುತ್ತಾರೆ, ಸಾಯ್ತಾರೆ.
ಹಾಂ ಹಾಂ
ನಾನು ಮೂಲದ ಬಗ್ಗೆ ಮಾತಾಡ್ತಿದ್ದೀನಿ. ಅವರಿಗೆ ಈ ಐಡಿಯಾಲಜಿ ಎಲ್ಲಿಂದ ಬರ್ತಾ ಇದೆ?
ಸ ಆ ಐಡಿಯಾಲಜಿ
ಈ ಭೂಮಿಗಿಂತ ಮುಂದೆ ಹೋಗಲಿರುವ ಸ್ವರ್ಗವೇ ತುಂಬ ದೊಡ್ಡದ್ದು. ಅಲ್ಲಿ ಹೋಗೋದಕ್ಕೋಸ್ಕರ ನಾವು ಧರ್ಮಯುದ್ಧ ಮಾಡಿ ಹುತಾತ್ಮರಾದರೆ ದೇವರೇ ಬಂದು ನಮ್ಮನ್ನು ಅಪ್ಕೊಂಡು ಸ್ವರ್ಗದೊಳಗೆ ಕರ್ಕೊಂಡು ಹೋಗ್ತಾನೆ ಅನ್ನೋ ಐಡಿಯಾಲಜಿ ಎಲ್ಲಿಂದ ಬರ್ತಾ ಇದೆ?
ಅಲ್ಲ, ಐಡಿಯಾಲಜಿ ಅವರಿಗೆ ಸಿಗುವುದು ಅದನ್ನು ನಾವು ಖವಾರಿಜ್ ಅಂತ ಹೇಳ್ತೀವಿ. ಖವಾರಿಜ್ ಅಂತ ಒಂದು ಐಡಿಯಾಲಜಿ ಇದೆ ಅವರಿಗೆ. ಅವರೆಲ್ಲವನ್ನು ತೀವ್ರವಾಗಿ ಮಾಡುವ ಒಂದು ಸಮುದಾಯವಾಗಿದ್ದಾರೆ. ಇವರನ್ನು ನಾವು ಖವಾರಿಜ್ ಅಂತ ಗುರುತುಪಡಿಸ್ತೀವಿ. ಇವರನ್ನು ಇವರಿಗೆ ನೀವು ಏನು ಕರುಣೆ ತೋರಿಸಬೇಡಿ, ಅವರನ್ನು ಧ್ವಂಸ ಮಾಡಿ ಅಂತ ಕೂಡ ನಾವು ಹೇಳ್ಕೊಳ್ತೀವಿ. ಇದು
ಅವ್ರ ಅಲ್ರಿ, ನಾನು ಹೇಳೋದು ಅರ್ಥ ಆಗ್ತಿಲ್ಲ ನಿಮಗೆ.
ಹಾಂ ಹೇಳಿ.
ಗೆದ್ದಲು ಹೊಡೆದಂಗಿದು. ಯಾವುದೋ ನಮ್ಮ ಮನೆ ಹತ್ರ ನಾಲ್ಕು ಗೆದ್ದಲು ಬಂದಿದೆ, ಗೆದ್ದಲು ಹೊಡೆದ್ನಪ್ಪ ನಾನು. ಅಲ್ಲೊಂದು ಹುತ್ತ ಇದೆ, ಅಲ್ಲೊಂದು ರಾಣಿ ಗೆದ್ದಲು ಕೂತ್ಕೊಂಡು ಮೊಟ್ಟೆ ಹಾಕ್ತಿದೆ, ಅಸಂಖ್ಯಾತ ಮೊಟ್ಟೆ ಹಾಕ್ತಿದೆ, ಹುಟ್ಟುತ್ತಾನೆ ಇದ್ದಾವೆ ಗೆದ್ದಲುಗಳು. ಅದರ ಅರ್ಥ ಏನು? ಹುತ್ತು ಹುತ್ತ ನೋಡ್ಬೇಕಲ್ಲ, ಏನಾಗಿದೆ ಹುತ್ತದಲ್ಲಿ ಅಂತ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಭಯೋತ್ಪಾದಕರನ್ನು ಕೊಲ್ಲೋದ್ರ ಬಗ್ಗೆ ಅಲ್ಲ. ಇಂಥವ್ರನ್ನ ಏನ್ರಿ ನಮ್ಮ ಆರ್ಮಿ ಎರಡು ನಲ್ವತ್ತೆಂಟು ತಾಸಿನಲ್ಲಿ ಹೊಡೆದಾಕತ್ತೆ, ಇಂಥ ನೂರು ಜನ ಬಂದರೂ ಹೊಡೆದಾಕತ್ತೆ. ಕಿತನೆ ಗಾಜಿ ಆಯೆ ಕಿತನೆ ಗಾಜಿ ಗಯೆ.
ಇವಾಗ ಇವಾಗ ನೋಡಿ, ನಮ್ಮಲ್ಲಿ ತೀವ್ರವಾದಿಗಳು ಇದ್ದಾರೆ, ಭಯೋತ್ಪಾದಕರು ಇದ್ದಾರೆ. ಆದರೆ ಇವರು ಮಾಡೋ ಕೆಲಸವನ್ನು ಸೈದ್ಧಾಂತಿಕವಾಗಿ ನಾವು ಅವರನ್ನು ಸೋಲಿಸಬೇಕಾಗಿರೋದು ನಮ್ಮ ಮೇಲೆ ಇರುವ ಕರ್ತವ್ಯ, ನಮ್ಮ ಮೇಲೆ ಇರುವ ಕರ್ತವ್ಯ, ಮುಸಲ್ಮಾನರ ಮೇಲೆ, ಮೌಲ್ವಿ ಮೇಲೆ ಇರುವಂತಹ ಕರ್ತವ್ಯಗಳು. ಯಾಕಂತ ಹೇಳಿದ್ರೆ ಆ ಸಿದ್ಧಾಂತವನ್ನು ನಾವು ಸೋಲಿಸ್ಬೇಕು ಫಸ್ಟು. ನೀವು ಹೇಳ್ದಲ್ಲ ಮೊಟ್ಟೆ ಆಗ್ತಿದೆ ಅಂತ, ಆ ಸಿದ್ಧಾಂತ ಏನು, ಅದು ಸುಳ್ಳು ಸಿದ್ಧಾಂತ ಅಂತ ನಾವು ಘೋಷಿಸಬೇಕಾಗಿರುತ್ತೆ. ಆ ಒಂದು ಸಿದ್ಧಾಂತ, ನೀವು ಒಬ್ಬ ಅಮಾಯಕನನ್ನ ಇಲ್ಲ ಒಬ್ಬ ಮುಸ್ಲಿಂ ಎದುರನ್ನ ಕೊಂದಾಕಿದ್ರೆ ನಿಮಗೆ ಸ್ವರ್ಗ ಸಿಗುತ್ತೆ ಅಂತ ಆ ಒಂದು ಸಿದ್ಧಾಂತ ಅಂತ ಇಲ್ಲ, ಅದು ಸುಳ್ಳು, ಅದು ತಪ್ಪು, ಅದು ಧರ್ಮವೇ ಇಲ್ಲ ಅಂತ ಹೇಳ್ಕೊಳ್ತೀನಿ ನಾನು.